ಸ್ವಾಗತ. ನಿನ್ನೆ ಹಾಕಿದ ವಿಡಿಯೋ ಪ್ರಕಾರದಲ್ಲಿ ಎಲ್ಲರೂ ಸ್ಟ್ರೈಕ್ ಪ್ರೈಸ್ ಹೇಗೆ ಸೆಲೆಕ್ಷನ್ ಅನ್ನು ಕೇಳ್ತಿದ್ದೀರಿ. ಸೊ ಅದ್ರ ಡೀಟೇಲ್ಸ್ ಆಗಿ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನಿಮ್ಗೆ ಏನಂತ ಹೇಳಿದ್ರೆ, ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ ನಮ್ಗೆ ಅದರಲ್ಲಿ ಟೈಮ್ ವ್ಯಾಲ್ಯೂ ಎಷ್ಟಿರುತ್ತೆ, ಇಂಟ್ರೆಸ್ಟಿಕ್ ವ್ಯಾಲ್ಯೂ ಎಷ್ಟಿರುತ್ತೆ, ಯಾವ ಸ್ಟ್ರೈಕ್ ಪ್ರೈಸ್ ತಗೊಬೇಕು, ಯಾವ ತಗೊಂಬಾರ್ದು, ಸೊ ಏನಾಗುತ್ತೆ ತಕೊಂಡ್ರೆ, ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಂಡ್ ಇನ್ನೊಂದೇನು ವಿಚಾರ ಅಂತ ಹೇಳಿದ್ರೆ, ಈಗ ನಾವು ತಗೊಂಡಿದ್ದು ನಾಳೆ ಎಕ್ಸ್ಪೈರಿ ಒಳಗೆ ಏನಾಗ್ಬೋದು ಅನ್ನೋ ಒಂದು ಅಂದಾಜು ಈ ಸ್ಟ್ರೈಕ್ ಪ್ರೈಸ್ ಮುಖಾಂತರ ಮಾಡಕ್ಕಾಗತ್ತೆ. ಸೊ ಇದನ್ನೆಲ್ಲದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಈಗ ನಾವು ಫಸ್ಟ್ ಅಂಡ್ ಫೋರ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ನಾವು ಸ್ಟ್ರೈಕ್ ಪ್ರೈಸ್ ಅಂತ ನೋಡ್ತೀವಿ. ಅದೆಲ್ಲಿರುತ್ತೆ? option chain ಅಲ್ಲಿ ಇರುತ್ತೆ, ಕರೆಕ್ಟ್ ಅಲ್ವಾ? ಈಗ option chain ಅಂತ ಓಪನ್ ಮಾಡಿದ್ರಿ ಅಂತ ಆದ್ರೆ ಇಲ್ಲಿ ಮಧ್ಯದಲ್ಲಿ ಸ್ಟ್ರೈಕ್ ಪ್ರೈಸ್ ಇದೆ. ಈ ಸ್ಟ್ರೈಕ್ ಪ್ರೈಸ್ ಅಲ್ಲಿ ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡಿದ್ದಾರೆ. ನಾಲ್ಕು ಭಾಗವಾಗಿದೆ, ಎರಡು ಕಲರ್, ಎರಡು ವಿತೌಟ್ ಕಲರ್, ಓಕೆನಾ? ಈ ನಾಲ್ಕು ಕಾಲಮ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಈ ಕಡೆ ಕಲರ್ ಇರೋ ಜಾಗ ITM, ಅಂದ್ರೆ ಇನ್ the money ಅಂತ ಹೇಳ್ತಾರೆ. ಇನ್ the money ಅಂದ್ರೆ ಏನು, ಅಟ್ the money ಅಂದ್ರೆ ಏನು, ಔಟ್ ಆಫ್ the money ಅಂದ್ರೆ ಏನು ಅನ್ನೋದನ್ನ ನಾವು ವಿಡಿಯೋದಲ್ಲಿ ಮಾಡಿದೀವಿ. ವಿಡಿಯೋ ಲಿಂಕ್ ಅನ್ನ ಇಲ್ಲಿ I comment ಅಲ್ಲಿ ಕೊಟ್ಟಿರ್ತೀವಿ, ನೋಡ್ಕೊಂಡ್ ಬನ್ನಿ, ಓಕೆನಾ? ಸೊ ಕಲರಿಂಗ್ ಇರೋ ಜಾಗ ITM, colourless OTM. So OTM ಅಲ್ಲಿ ಕಲರ್ ಇಲ್ಲ, OTM ಗೆ ಕಲರ್ ಇಲ್ಲ. ಸೊ ಎರಡು OTM ಗಳು. ಸೊ ಈಗ ಇದನ್ನ ಡಿವೈಡ್ ಮಾಡಿದಾಗ ಈಚೆ ಸೈಡ್ ಕಾಲ್ ಇಲ್ಲೇ ಬರ್ದಿದ್ದಾರೆ ನೋಡಿ, ಕಾಲು, ಈ ಕಡೆ ಸೈಡ್ ಅಲ್ಲಿ ಪುಟ್, ಓಕೆನಾ? ಸೊ ಪುಟ್ ಅಲ್ಲಿ ITM ಕೆಳಗಿರುತ್ತೆ, OTM ಮೇಲಿರುತ್ತೆ. ಕಾಲ್ ಅಲ್ಲಿ ITM ಮೇಲಿರುತ್ತೆ, OTM ಕೆಳಗಿರುತ್ತೆ. ಈ ಮಧ್ಯದ ಲೈನ್ ಇದೆ ಅಲ್ಲ, ಈ ಮಧ್ಯದ ಲೈನ್ ಅಲ್ಲಿ ಈಗ ಮಾರ್ಕೆಟ್ ಎಲ್ಲಿದೆಯೋ, ಈಗ ಸ್ಪಾಟ್ ಎಲ್ಲಿ ರನ್ ಆಗ್ತಿದೆಯೋ ಆ ಸ್ಪಾಟಿನ ಒಂದು ಸ್ಟೆಪ್ ಮೇಲೆ C ಅಲ್ಲಿ, ಒಂದು ಸ್ಟೆಪ್ ಕೆಳಗೆ P ಅಲ್ಲಿ, ಅದು ಅಟ್ the money ಆಗಿರುತ್ತೆ. ಯಾಕೆಂದ್ರೆ ಅಟ್ the money ಆದಷ್ಟು ಬೇಗ OTM ಆಗುತ್ತೆ, ಆದಷ್ಟು ಬೇಗ ITM ಆಗುತ್ತೆ, ಅದಕ್ಕೆ ಕೆಪಾಸಿಟಿ ಇದೆ. ಸೊ ಅದನ್ನ ನಿಯರ್ ಬೈ ಇರೋದಕ್ಕೆ ಅಟ್ the money ಅಂದ್ರೆ ಈಗ ಅದ್ರ ಅರ್ಥ ಏನ್ ಬಂತು? ಸ್ಪಾಟ್ ಅನ್ನ ಮನಿ ಅಂತ ಕರಿತಿದ್ದಾರೆ, ಓಕೆನಾ? ಇದ್ರ ಅರ್ಥ ಏನು? ಸ್ಪಾಟ್ ಚಾರ್ಟ್ ಅಲ್ಲಿ ಏನ್ ರನ್ ಆಗ್ತಿದೆ, ಈಗ 25,311 ಏನ್ ರನ್ ಆಗ್ತಿದೆ ಅದನ್ನ ಮನಿ ಅಂತ ಕರೆದ್ರು, ದುಡ್ಡು ಅಂತ ಕರೆದ್ರು. ಸೊ ಈಗ ಏನಾಯ್ತು, ಈ ದುಡ್ಡು ಅಂತ ಕರೆದಾದ್ಮೇಲಿಂದ ಈ ಜಾಗದ ಹತ್ರದಲ್ಲೇ ಇರೋದಕ್ಕೆ ಅದನ್ನೇನಂದ್ರು? ಅಟ್ the money ಅಂದ್ರು. ಅಂದ್ರೆ ಅದೇ ಜಾಗದ ಅಕ್ಕಪಕ್ಕದಲ್ಲಿ ಇರುವಂತವರು ಆ ದುಡ್ಡಿನ ಪಕ್ಕದಲ್ಲೇ ಇದ್ದಾರೆ. ಇಂಗ್ಲಿಷ್ ಅಲ್ಲಿ ಅರ್ಥ ಅದೇ, ಅಟ್ the money ಅಂದ್ರೆ ದುಡ್ಡಿನ ಪಕ್ಕದಲ್ಲಿ ಇರುವವರು, ಅಂದ್ರೆ ಸ್ಪಾಟ್ಗೆ ಹತ್ರದಲ್ಲಿ ಇರುವಂತವರು ATM ಅಂತ ಹೇಳ್ತಾರೆ, ಆಯ್ತಾ? ಇದು ದುಡ್ಡಿನ ಒಳಗೆ ಇರುವವರನ್ನ ITM ಅಂತ ಹೇಳ್ತಾರೆ. In the money, in the money ಅಂದ್ರೆ ಏನು? ದುಡ್ಡು 300 ಚಿಲ್ಲರೆ ಇದ್ರೆ ಕಾಲ್ ಅಲ್ಲಿ ನೋಡಿ 24,250 ಎಲ್ಲ ದುಡ್ಡಿನ ಒಳಗಡೆ ಇದೆ, ಮನೆ ಒಳಗಿದೆ, ಒಳಗಿರೋದನ್ನ ಇನ್ the money ಅಂತ ಕರೀತಾರೆ, ಓಕೆನಾ? ಸೊ ಅಟ್ the money ಅಂದ್ರೆ ಏನಂತ ಗೊತ್ತಾಯ್ತು, ಇನ್ the money ಅಂದ್ರೆ ಏನ್ ಗೊತ್ತಾಯ್ತು. ಇದೆರಡು ಗೊತ್ತಾದ್ರೆ ಆಟೋಮೆಟಿಕ್ ಆಗಿ OTM ಗೊತ್ತಾಗುತ್ತೆ. ಏನು? ಔಟ್ ಆಫ್ the money ಅಂದ್ರೆ ದುಡ್ಡುಕ್ಕಿಂತ ದೂರ ಇರೋರು OTM.
ದುಡ್ಡುಕ್ಕಿಂತ ದೂರ ಇರ್ತಾರೆ. ಇವರು ದುಡ್ಡಿನ ಒಳಗೆ ಇರ್ತಾರೆ, ಇವರು ದುಡ್ಡು ಹತ್ರನೇ ಇರ್ತಾರೆ. ಇವರು ಮೂರ್ ಜನಕ್ಕೆ ಮೂರ್ ಹೆಸರು ಇಟ್ಟಿದ್ದಾರೆ. ಒಟ್ಟು ಸ್ಪಾಟ್ ಅನ್ನ ಮನಿ ಅಂತ ಕರೀತಾರೆ. ಓಕೆನಾ? ಸೊ ಈಗ ಇದು ನಮ್ಮ ಅರ್ಥ ಆಯ್ತು. ಈಗ ಇಲ್ಲಿ ನಮ್ಗೆ ಏನ್ ಕಾಣುತ್ತೆ? ಇಲ್ಲಿ LTP ಅಂತಾರೆ, ಲಾಸ್ಟ್ ಟ್ರೇಡಿಂಗ್ ಪ್ರೈಸ್. ಅಂದ್ರೆ ಮಾರ್ಕೆಟ್ ರನ್ ಆಗ್ತಿರ್ಬೇಕಾದ್ರೆ ಏನ್ ಪ್ರೈಸ್ ರನ್ ಆಗ್ತಿತ್ತು ಅನ್ನೋದನ್ನ, ಲಾಸ್ಟ್ ಟ್ರೇಡ್ ಆಗ್ಬೇಕಾದ್ರೆ ಎಲ್ಲಿತ್ತು ಅನ್ನೋದನ್ನ ಹೇಳೋದಕ್ಕೆ LTP ಅಂತ ಹೇಳ್ತಾರೆ, ಲಾಸ್ಟ್ ಟ್ರೇಡಿಂಗ್ ಪ್ರೈಸ್ ಅಂತ ಕರೀತಾರೆ. ಸೊ ಅದನ್ನ ನಾವು ಇನ್ನೊಂದು ಭಾಷೆಯಲ್ಲಿ ಏನ್ ಕರಿತೀವಿ? ಅದಕ್ಕೆ ಪ್ರೀಮಿಯಂ ಅಂತ ಹೇಳ್ತೀವಿ. ಅಂದ್ರೆ ಈಗ ನಾವು ಒಂದು ಸ್ಟ್ರೈಕ್ ಪ್ರೈಸ್ ತಕೊಂಡ್ರೆ ನಾವು ಅದಕ್ಕೆ ದುಡ್ಡು ಕಟ್ಟಬೇಕು. ಆ ದುಡ್ಡು ಕಟ್ಟೋದಕ್ಕೆ ಹೆಸರು ಪ್ರೀಮಿಯಂ. LIC insurance ಕಟ್ಟಿದಾಗ ನಾವು ಪ್ರೀಮಿಯಂ ಕಟ್ತೀವಿ ಅಂತ ಹೇಳ್ತೀವಲ್ಲ, ಅದೇ ತರ ಇದು ಪ್ರೀಮಿಯಂ ಅಂತ ಬರುತ್ತೆ. ಓಕೆನಾ? ಸೊ ಈಗ ಇದು ಪ್ರೀಮಿಯಂ. ಈ ಪ್ರೀಮಿಯಂ ಅಲ್ಲಿ ಏನಿದೆ? ಈಗ ನಮ್ಗೆ ಸ್ಟ್ರೈಕ್ ಪ್ರೈಸ್ ಸೆಲೆಕ್ಷನ್ ಮಾಡೋದಕ್ಕೆ ಸರಿ, ITM, OTM, ATM ಯಾಕೆ ತಗೊಬೇಕು ಅನ್ನೋದೆಲ್ಲ ಕ್ಲಿಯರ್ ಆಗಿ ಗೊತ್ತಿದೆ. ಒಂದು ಮಗು ತರ ಹೋಗುತ್ತೆ, ಒಂದು ಯಂಗ್ಸ್ಟರ್ ತರ ಹೋಗುತ್ತೆ, ಇನ್ನೊಂದ್ ಸ್ವಲ್ಪ ಏಜ್ಡ್ ಪರ್ಸನ್ ತರ ಹೋಗುತ್ತೆ. ಕರೆಕ್ಟ್ ಆಗಿ ದಾಪು ಕಾಲು ಇಟ್ಕೊಂಡು ಹೋಗುತ್ತೆ. ಇದು ಮೂರನ್ನು ಮೂರು ಡಿಫ್ರೆನ್ಸಿಯೇಷನ್ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀವಿ, ಸರಿಯಾ? ಈಗ ಈ ಪ್ರೀಮಿಯಂ ಅಲ್ಲಿ ಏನಿದೆ ಅನ್ನೋದನ್ನ ನಾವು ನೋಡಕ್ ಹೋದ್ರೆ ಆ ಪ್ರೀಮಿಯಂ ಅಲ್ಲಿ ಎರಡಿದೆ. ಒಂದು IV, ಇನ್ನೊಂದು TV. TV ಅಂದ್ರೆ ಮನೆದು ಟೆಲಿವಿಷನ್ ಅಲ್ಲ ಅದು. TV ಅಂದ್ರೆ ಟೈಮ್ ವ್ಯಾಲ್ಯೂ, ಅಂದ್ರೆ ಸಮಯದ ದುಡ್ಡು. ಟೈಮ್ ವ್ಯಾಲ್ಯೂ ಅಂದ್ರೆ ಸಮಯದ ದುಡ್ಡು. ಇಂಟ್ರಿನ್ಸಿಕ್ ವ್ಯಾಲ್ಯೂ ಅಂದ್ರೆ ಅದಕ್ಕಿರುವ ನ್ಯಾಚುರಲ್ ರೇಟ್, ನಾರ್ಮಲ್ ರೇಟ್ಗೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಅಂತ ಕರೀತಾರೆ. ಸೊ ಇದೆರಡು ಸೇರಿ, ಅದು ಎರಡು ಸೇರಿ ನಿಮಗೆ ಅದು ಪ್ರೀಮಿಯಂ ಆಗೋದು. 109 ರೂಪಾಯಿ, 108 ರೂಪಾಯಿ ಅಂತ ಏನೋ ಇದೆಯೋ ಅದರಲ್ಲಿ ಇದೆರಡು ಸೇರಿರುತ್ತೆ. ಹೆಂಗ್ ಕಂಡುಹಿಡಿಯೋದು ಅಂತ ನೋಡಿದ್ರೆ ಸಿಂಪಲ್ ಆಗಿದೆ. ಏನಂತ ಹೇಳಿದ್ರೆ, ಈಗ ನೀವು ಸ್ಟ್ರೈಕ್ ಪ್ರೈಸ್ ತಗೊಳ್ತೀರಲ್ವಾ, ಫಾರ್ ಎಕ್ಸಾಂಪಲ್ಗೆ ಈಗ ಮಾರ್ಕೆಟ್ ಎಲ್ಲಿದೆ? 25,300ಲ್ಲಿದೆ. ಮಾರ್ಕೆಟು 25,300ಲ್ಲಿದೆ, 303 ರೂಪಾಯಲ್ಲಿ ಇದೆ. ಓಕೆನಾ? ಈಗ ನೀವೇನ್ ಮಾಡ್ತೀರಿ, ಮಾರ್ಕೆಟ್ ಅಲ್ಲಿ ನಿಮ್ಮ ಅಟ್ the ಮನಿಯನ್ನು ತಗೊಳ್ತೀನಿ. ಅಟ್ the money ಎಷ್ಟು? 25,300 ತಗೊಳ್ತೀನಿ. ಈಗ ನಿಮ್ಗೆ ಇದ್ರಲ್ಲಿ ಆಕ್ಚುಲ್ ಆಗಿ ಎಷ್ಟು ರೂಪಾಯಿ ಬರುತ್ತೆ? 3 ರೂಪಾಯಿ ಉಳಿಯುತ್ತೆ. ಈ 3 ರೂಪಾಯಿ, ಈ 3 ರೂಪಾಯಿ ಇತ್ತಲ್ಲ, ಇದು ಎರಡು ಸೇರ್ಕೊಂಡಿದೆ. ಒಂದು ಇಂಟ್ರೆನ್ಸಿಕ್ ವ್ಯಾಲ್ಯೂ, ಇದು ಮಾತ್ರ ಸೇರ್ಕೊಂಡಿರೋದು. ಓಕೆನಾ? ಈಗ ಆಕ್ಚುಲ್ ಆಗಿ ನಾವಿಲ್ಲಿ ಪ್ರೀಮಿಯಂ ಎಷ್ಟು ನೋಡ್ತಿದೀವಿ? 105 ರೂಪಾಯಿ ಇದೆ. ಅಂದ್ರೆ ಆಕ್ಚುಲ್ ಆಗಿ ಅದಕ್ಕೆ ಬೆಲೆ ಇರೋದು 3 ರೂಪಾಯಿ. ಆದ್ರೆ ಈಗ ಇಲ್ಲಿರೋ ಬೆಲೆ ಎಷ್ಟಿದೆ? 107 ರೂಪಾಯಿ. ಅಂದ್ರೆ 107 ರೂಪಾಯಿಯನ್ನ 3 ರೂಪಾಯಿ ಕಳೆದ್ರೆ 104 ರೂಪಾಯಿ ಇತ್ತಲ್ಲ, ಆ 104 ರೂಪಾಯಿಯನ್ನು ಏನ್ ಕರೀತಾರೆ ಅಂತ ಹೇಳಿದ್ರೆ ಟೈಮ್ ವ್ಯಾಲ್ಯೂ ಅಂತ ಕರೀತಾರೆ. ಈ ಟೈಮ್ ವ್ಯಾಲ್ಯೂ ಅನ್ನೋದು ಖಂಡಿತವಾಗ್ಲೂ ಡಿಕೆ ಆಗುತ್ತೆ, ಕರಗುತ್ತೆ. ಐಸ್ ಕ್ರೀಮ್ ತರ ಅಂತ ಹೇಳ್ತಾರಲ್ಲ, ಡಿಕೆ ಆಗುತ್ತೆ, ಡೀಟಾ ವ್ಯಾಲ್ಯೂ ಅದು ಇದು ಹಾಳು ಮೂಳು ಕಸ ಕಡ್ಡಿ ಎಲ್ಲ ಹೇಳ್ತಾರೆ. ಅದು ನಮ್ಗೆ ಲೆಕ್ಕ ಗೊತ್ತಿರೋದೇನಂದ್ರೆ ಸಮಯ ಯಾರಿಗೂ ಕಾಯುವುದಿಲ್ಲ, ಸಮಯ ಹೋದಂಗೆಲ್ಲ ಅದು ಬದಲಾಗ್ತಾನೇ ಇರುತ್ತೆ. ಓಕೆನಾ? ಅವಾಗ ಅದ್ರದ್ದು ವ್ಯಾಲ್ಯೂ ಅನ್ನ ಕಳ್ಕೊಳ್ತಾ ಬರುತ್ತೆ ಸಮಯದ ಪ್ರಭಾವದಿಂದ. ಸೊ ಇದಕ್ಕೆ ಆಕ್ಚುಯಲ್ ಬೆಲೆ ಇರೋದು 3 ರೂಪಾಯಿ, 104 ರೂಪಾಯಿ ಟೈಮ್ ವ್ಯಾಲ್ಯೂ ಇತ್ತು. ಸೊ ಈಗ ಇನ್ನು ಎಷ್ಟು ದಿವಸ ಇದೆ? ಇವತ್ತು ನಮ್ಗೆ ಶುಕ್ರವಾರ. ಸೊ ಈಗ ನಾನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಇವತ್ತು ಶುಕ್ರವಾರ. ಇದು ವಿಡಿಯೋ ನಿಮ್ಗೆ ನಾಳೆ ಬರುತ್ತೆ ಅನ್ಸುತ್ತೆ, ಶನಿವಾರ ಬರುತ್ತೆ. ಓಕೆ, ಶುಕ್ರವಾರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ 104 ರೂಪಾಯಿ ಇದೆ. ಯಾವಾಗ ಇದು ಎಂಡಿಂಗ್ ಡೇಟು? ಎಂಡಿಂಗ್ ಡೇಟು 14 October. ಅಂದ್ರೆ ಎಷ್ಟು ದಿವಸ ಇದೆ ಅಲ್ಲಿ? 1, 2, 3, 4, 5 ದಿವಸ ಇದೆ. 5 ದಿವಸದಲ್ಲಿ 104 ರೂಪಾಯಿ ಏನಾಗ್ಬೇಕು? ಮಾರ್ಕೆಟ್ ಇಲ್ಲೇ ಇದ್ರೆ 25,300ಲ್ಲೇ ನಿಂತು ಬಿಟ್ರೆ, ಅಂದ್ರೆ ಮಾರ್ಕೆಟ್ 1 ರೂಪಾಯಿ ಒಂದ್ ಹೆಜ್ಜೆ ಮುಂದೋಗಲ್ಲ, ಒಂದ್ ಹೆಜ್ಜೆ ಹಿಂದೆ ಬರಲ್ಲ. 300 ರೂಪಾಯಿಯಲ್ಲೇ, 303 ರೂಪಾಯಿಯಲ್ಲೇ ನಿಂತಿದೆ ಮಾರ್ಕೆಟ್, ಆಚೆ ಈಚೆ ಅಲ್ಲಾಡ್ಲಿಲ್ಲ. ಅಥವಾ ಏನೇ ಅಲ್ಲಾಡಿದ್ರು 14ನೇ ತಾರೀಕು ಮಂಗಳವಾರ ಬಂದು 25,303ಕ್ಕೆ ಕ್ಲೋಸಿಂಗ್ ಆಯ್ತು. ಈಗ ನಿಮಗೆ ಆಕ್ಚುಯಲ್ ಆಗಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ನಿಮ್ಮ ಸ್ಟ್ರೈಕ್ ಪ್ರೈಸ್ ಅಲ್ಲಿ 109 ರೂಪಾಯಿ, 108 ರೂಪಾಯಿ ತಗೊಂಡಿದ್ರೆ ನಿಮ್ಮ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಖಾಲಿ ನಿಮ್ಗೆ 3 ರೂಪಾಯಿ ಇರುತ್ತೆ. ಅದು ಬಿಟ್ಟು ಮತ್ತೆ ಏನೂ ಇರೋದಿಲ್ಲ. 104 ರೂಪಾಯಿ ಈ 5 ದಿವಸದಲ್ಲಿ ಕರಗ್ಲಿಕ್ಕೆ ದಿನಾ ಒಂದು ಆವರೇಜ್ ಆಗಿ 20 ರೂಪಾಯಿ ಕರಗಿದ್ರು 100 ರೂಪಾಯಿ ಕರಗಿ ಹೋಗುತ್ತೆ. ಇದು ಟೈಮ್ ವ್ಯಾಲ್ಯೂ ಮತ್ತೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಲ್ಲಿ ಇರುವಂತಹ ವ್ಯತ್ಯಾಸ. ಅದನ್ನೇ ನಾವು ಈಗ ಪುಟ್ಟಲ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ? ಉಲ್ಟಾ ತಕೊಬೇಕು. ಅಂದ್ರೆ ಸ್ಟ್ರೈಕ್ ಪ್ರೈಸ್ ಅನ್ನ ಫಸ್ಟ್ ಹಾಕ್ಬೇಕು. 25,350 ಸ್ಟ್ರೈಕ್ ಪ್ರೈಸ್ ಅಲ್ಲಿ ನಾವೇನ್ ಮಾಡ್ತೀವಿ? ಈಗ ಮಾರ್ಕೆಟ್ ಅಲ್ಲಿ ಇದೆ 306, 25,306 ಅದ್ರಲ್ಲಿ ಎಷ್ಟು ಉಳಿಬೇಕು? 44 ರೂಪಾಯಿ ಉಳಿಬೇಕು. 44 ರೂಪಾಯಿ ಏನಾಗಿದೆ? ಇಂಟ್ರೆನ್ಸಿಕ್ ವ್ಯಾಲ್ಯೂ ಆಗಿದೆ. ಓಕೆನಾ? ಈಗ ಆಕ್ಚುಲ್ ಆಗಿ ಪ್ರೀಮಿಯಂ ಎಷ್ಟಿದೆ? 71 ರೂಪಾಯಿ ಇದೆ. ಅಂದ್ರೆ 71 ರೂಪಾಯಲ್ಲಿ 44 ರೂಪಾಯಿ ಹೋಯ್ತಂತಾದ್ರೆ ಇನ್ನು ಉಳಿದಂತಹ ದುಡ್ಡು ಅಂದ್ರೆ 26 ರೂಪಾಯಿ. 26 ರೂಪಾಯಿ ನಿಮ್ಗೆ ಇಲ್ಲಿ ಟೈಮ್ ವ್ಯಾಲ್ಯೂ ಇದು ಕರಗುತ್ತೆ. ನೀವೇನಾದ್ರೂ ಇವತ್ತು 25,350 PE ತಗೊಂಡು ಹೋಗಿದ್ರೆ ನಿಮಗೆ ನಾಳಿದ್ದು ಬರ್ಬೇಕಾದ್ರೆ ಮಾರ್ಕೆಟ್ ಇಲ್ಲೇ 306ರಲ್ಲೇ ಕ್ಲೋಸ್ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಪ್ರೀಮಿಯಂ ಗೊತ್ತಿಲ್ದಂಗೆನೆ 26 ರೂಪಾಯಿ ಕರಗಿ 44 ರೂಪಾಯಿ ಮಾತ್ರ ಉಳಿಯುತ್ತೆ. ಇದಕ್ಕೆ ಹೇಳೋದು ಇಂಟ್ರೆನ್ಸಿಕ್ ವ್ಯಾಲ್ಯೂ ಮತ್ತೆ ಟೈಮ್ ವ್ಯಾಲ್ಯೂ ಅಂತ. ಇದರ ಆಧಾರದ ಮೇಲೆಗೆ ಮಾರ್ಕೆಟ್ ಓಡಾಡುವಂಥದ್ದು. ಅದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಡೀಟೇಲ್ ಆಗಿ ತಿಳಿಸ್ತೀನಿ. ಇಲ್ಲೊಂದು ಎಕ್ಸಾಂಪಲ್ ತೋರಿಸ್ತೀನಿ.
ಈಗ ನೋಡಿ, ಇವತ್ತು ಮಾರ್ಕೆಟ್ ಎಲ್ಲೂ ಮೂವ್ ಆಗಿಲ್ಲ. 25,150 ಸಿ ತಗೊಂಡು ನೋಡಿದ್ರೆ ಬೆಳಿಗ್ಗೆ ಮೇಲೆ ಬಂದಂತಹ ಮಾರ್ಕೆಟ್, ಒಂದೇ ಸಲ ಮೇಲೆ ಬಂದಂತಹ ಮಾರ್ಕೆಟ್ ಅದಾದ್ಮೇಲಿಂದ ಅದೇ ಜಾಗದಲ್ಲಿ ಸ್ಟಕ್ ಆಯ್ತು. ಹೌದಾ? ಈಗ ಉದಾಹರಣೆ ನೋಡಿದ್ರೆ ಈ 10:45 ಕ್ಯಾಂಡಲ್ದು ಹೈ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ ಮಾರ್ಕೆಟ್. ಆದ್ರೆ ಸ್ಪಾಟ್ ಅಲ್ಲಿ ಏನಾಗಿದೆ? ಸ್ಪಾಟ್ ಅಲ್ಲಿ 10:45 ಹೈ ಅನ್ನ ಬ್ರೇಕ್ ಮಾಡಿ ಮಾರ್ಕೆಟ್ ಮುಂದೋಗಿ ಮತ್ತೆ ತಿರ್ಗಾ ವಾಪಸ್ ಈಗ ಅದೇ ಜಾಗದಲ್ಲಿ ಇದೆ. ಆದ್ರೆ ಇಲ್ಲಿ ಬ್ರೇಕ್ ಆಗ್ಲೇ ಇಲ್ಲ. ಯಾಕೆ ಅಂತ ನೋಡಿದ್ರೆ ಪ್ರೀಮಿಯಂ ಅನ್ನ ಫಸ್ಟೇ ಕೊಟ್ಟಿದ್ದ. ಅಂದ್ರೆ ಈಗ ಮಾರ್ಕೆಟ್ ಎಲ್ಲಿತ್ತು? 11 ಗಂಟೆಗೆ ಬರ್ಬೇಕಾದ್ರೆ, 10:45 11 ಗಂಟೆಗೆ ಬರ್ಬೇಕಾದ್ರೆ ಮಾರ್ಕೆಟ್ ಎಲ್ಲಿತ್ತು? 25,311, ಕರೆಕ್ಟ್ ಅಲ್ವಾ? 25,311 ರೂಪಾಯಿ ಇದ್ದಂತಹ ಮಾರ್ಕೆಟ್ ಟೈಮ್ ಅಲ್ಲಿ ನಿಮ್ಮ ಪ್ರೀಮಿಯಂ ಎಷ್ಟಿತ್ತು ಇಲ್ಲಿ? 250, ಕರೆಕ್ಟ್ ಅಲ್ವಾ? ಸೊ 250 ರೂಪಾಯಿ ಇತ್ತು. ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ? 25,150ರಲ್ಲಿ. ಸೊ ನಾವೇನ್ ಮಾಡ್ಬೇಕು? 25,150ನ್ನ 311ರಲ್ಲಿ ಜಮಾ ಮಾಡ್ಬೇಕು. ಜಮಾ ಮಾಡಿದಾಗ ಏನಾಯ್ತು? 1 11 6, ಆಮೇಲಿಂದ 2ರಲ್ಲಿ 1 161, 161 ರೂಪಾಯಿ ಇರ್ಬೇಕಿತ್ತು, 250 ರೂಪಾಯಿ ಇತ್ತು. ಅಂದ್ರೆ ಅಲ್ಲಿ ಎಷ್ಟು ರೂಪಾಯಿ ಜಾಸ್ತಿ ಇತ್ತು? 90 ರೂಪಾಯಿ ಜಾಸ್ತಿ ಇತ್ತು. ಆ 90 ರೂಪಾಯಿಯನ್ನು ಅವರು ಕರಗಿಸ್ಬೇಕಿತ್ತು. ಆಲ್ರೆಡಿ ಜಾಸ್ತಿ ಪ್ರೀಮಿಯಂ ಕೊಟ್ಟಿದ್ದಾರೆ. ಹಾಗಾಗಿ ಮಾರ್ಕೆಟ್ ಮೂವ್ ಆದ್ರೂ ಇಲ್ಲಿ ಮಾರ್ಕೆಟ್ ಮೂವ್ ಆಗುವುದಿಲ್ಲ, ಇದು ಅಲ್ಲೇ ಸ್ಟಕ್ ಆಗುತ್ತೆ. ಯಾಕಂದ್ರೆ ಇದು ಮೂವ್ ಆಗ್ತಾ ಹೋದ್ರೆ ಪ್ರೀಮಿಯಂ ಜಾಸ್ತಿ ಆಗ್ತಾ ಹೋಗುತ್ತೆ, ಅದು ಪ್ರೀಮಿಯಂ ಜಾಸ್ತಿ ಆಗ್ಲಿಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಮಾರ್ಕೆಟ್ ಅನ್ನ ಅಲ್ಲೇ ಹೋಲ್ಡ್ ಮಾಡಿದ್ದಾರೆ. ಈಗ ಮಾರ್ಕೆಟ್ ಎಲ್ಲಿದೆ? 306ರಲ್ಲಿದೆ, ಕರೆಕ್ಟ್ ಅಲ್ವಾ? 5 ರೂಪಾಯಿ ಕಮ್ಮಿ ಆಗಿದೆ ಅಷ್ಟೇ. ಇಲ್ಲಿಂದ ಇಲ್ಲಿಗೆ 5 ರೂಪಾಯಿ ಕಮ್ಮಿ. ಎಷ್ಟಿರ್ಬೇಕು ಮಾರ್ಕೆಟ್? 150 ರೂಪಾಯಿ ಇರಬೇಕು. 5 ರೂಪಾಯಿ ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಒಂದು 165 ರೂಪಾಯಿ ಏನೋ 66 ರೂಪಾಯಿ ಇರಬೇಕು, ಕರೆಕ್ಟಾ? ಮಾರ್ಕೆಟ್ ಈಗ ಎಷ್ಟಿದೆ? 230ರಲ್ಲಿದೆ. 230 ಅಂದ್ರೆ 228. ಓಕೆ, 278 ಅಂದ್ರೆ 228ರಲ್ಲಿ 166 ತೆಗೆದು ಎಷ್ಟಿದೆ? 228, 166, 2, 12ರಲ್ಲಿ 6 ಹೋದ್ರೆ 6, 62 ರೂಪಾಯಿ ಇನ್ನೂ ಕರಗಿಸ್ಲಿಕ್ಕಿದೆ. ಆವಾಗ ಬೆಳಿಗ್ಗೆ ಇದ್ದಂತಹ 90 ರೂಪಾಯಿ ಈಗ 62 ರೂಪಾಯಿಗೆ ಬಂತು. ಅಂದ್ರೆ ಈಗ ಕೂತಲ್ಲೇ ಇದೆ ಮಾರ್ಕೆಟ್, ನಿಂತಲ್ಲೇ ಇದೆ. ಆದ್ರೆ ಈ 30 ರೂಪಾಯಿ ಎಲ್ಲೋಯ್ತು ಅಲ್ವಾ? ಆ 30 ರೂಪಾಯಿ ಕಾಣೆಯಾಗಿದೆ. ಕಾಣೆಯಾಗಿದೆ ಅಂದ್ರೆ ಟೈಮ್ ವ್ಯಾಲ್ಯೂ ಅನ್ನ ಕರಗಿಸಿದ್ದಾರೆ. ಇವತ್ತು ಫುಲ್ ಅಂಡ್ ಫುಲ್ ಅಲ್ಲೇ ಇಟ್ಟು ಮಾರ್ಕೆಟ್ ಅನ್ನ ಆ 30 ರೂಪಾಯಿ ಕರಗಿ ಹೋಗಿದೆ. ಸೊ ನಮಗ್ ಗೊತ್ತಿಲ್ಲದೆ ನಾವ್ ಏನ್ ಮಾಡ್ಬಿಡ್ತೀವಿ, ಇಲ್ಲಿ ಬ್ರೇಕ್ಔಟ್ ಆಯ್ತು ಅಂತೇಳಿ, ಎಲ್ಲಿ ಆಪ್ಷನ್ಸ್ ಸಾರಿ ಸ್ಪಾಟ್ ಅಲ್ಲಿ ಬ್ರೇಕ್ಔಟ್ ಆಯ್ತು ಅಂತೇಳಿ ನಾವು ತಗೊಳಕ್ ಹೋಗ್ತೀವಿ. ಈ ಪ್ರೀಮಿಯಂ ಕ್ಯಾಲ್ಕುಲೇಷನ್ ಮಾಡಿರಲ್ಲ. ಅವಾಗ ಏನಾಗುತ್ತೆ, ಮಾರ್ಕೆಟ್ ಮೂವ್ ಆಗಲ್ಲ, ನಾವು ಸ್ಟಕ್ ಆಗಿರ್ತೀವಿ. ಯಾಕೆ ಮೂವ್ ಆಗಲ್ಲ, ಯಾಕೆ ಮೂವ್ ಆಗಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರ್ತೀವಿ. ಅದಕ್ಕೆ ಇವತ್ತು ನಾನು ಬೆಳಗ್ಗೆ ಬಂದ ಮೇಲಿಂದ ಬೆಳಗ್ಗೆನೆ ಒಂದೇ ಒಂದು ಟ್ರೇಡ್ ಅನ್ನು ಮುಗಿಸಿದ ಮೇಲೆ ಈಚೆ ತಿರುಗಿ ಸಹ ನೋಡಬೇಡಿ, ಮಾರ್ಕೆಟ್ ಸರಿ ಇಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿ ಕೂರ್ಸಿದ್ದು. ಖಾಲಿ ಒಂದೇ ಒಂದು ಟ್ರೇಡ್ ಇವತ್ತು ಮಾಡಿದ್ದು, ಜಸ್ಟ್ ಒನ್ ಟ್ರೇಡ್. ಅದು ಎಷ್ಟು? 20 ಪಾಯಿಂಟ್ ಕೆಲವರು ಹಿಡಿದಿದ್ದಾರೆ, ಕೆಲವರು 15 ಪಾಯಿಂಟ್ ಹಿಡಿದಿದ್ದಾರೆ. ಅದು ಸ್ಕ್ರೀನ್ ಶಾಟ್ಸ್ ಅನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡಿದ್ವಿ. ಅದು ಬಿಟ್ರೆ ಮತ್ತೆ ಏನು ಟ್ರೇಡ್ ಇಲ್ಲ, ಸುಮ್ಮನೆ ಕೂತ್ಕೊಳ್ಳಿ. ಇವತ್ತು ಮಾರ್ಕೆಟ್ ಅನ್ನು ಅಬ್ಸರ್ವ್ ಮಾಡಿ. ಯಾಕೆ ಈ ಪ್ರೀಮಿಯಂ ಜಾಸ್ತಿ ಆಗಿದೆ ಅಂತ ಗೊತ್ತಾಗೋಗುತ್ತೆ. ನಾವು ಅದನ್ನ ಮಾಡಕ್ ಹೋದ್ರೆ ನಾವು ಸಿಕ್ಕಾಕೊಳ್ತೀವಿ, ಲಾಸ್ ಮಾಡ್ಕೊಳ್ತೀವಿ ಅಂತ. ಸೊ ಅದು ಲಾಸ್ ಆಗ್ಬಾರ್ದು ಅಂತ ಹೇಳಿದ್ರೆ ನಾವು ಇದು ಕ್ಯಾಲ್ಕುಲೇಷನ್ ಮಾಡಿ ಇಡ್ಬೇಕು. ಸೊ ಈ ಕ್ಯಾಲ್ಕುಲೇಷನ್ ಈಗ ನಿಮ್ಗೆ ರಜೆ ಇದೆ 2 ದಿವಸ. ಸೊ ನಮ್ಗೆ ಸ್ಟ್ರೈಕ್ ಪ್ರೈಸ್ಗಳು ಹಳೆದೆಲ್ಲ ಇದೆ, ಎಲ್ಲದನ್ನು ತೆಗೆದು ನೋಡಿ ಹೇಗಿದೆ, ಯಾವ ಸ್ಟ್ರೈಕ್ ಪ್ರೈಸ್ ಎಷ್ಟು, ಅದರಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂದ್ರೆ ಏನು. ಹೋಮ್ವರ್ಕ್ ಮಾಡ್ಬೇಕಲ್ವಾ, ಕಲಿಬೇಕಂತ ಹೇಳಿದ್ರೆ ಹೋಮ್ವರ್ಕ್ ಮಾಡ್ಬೇಕು. ಸೊ ಇಂಟ್ರೆನ್ಸಿಕ್ ವ್ಯಾಲ್ಯೂ ಎಷ್ಟಿದೆ, ಟೈಮ್ ವ್ಯಾಲ್ಯೂ ಎಷ್ಟಿದೆ, ಓಕೆನಾ? ಇದನ್ನ ಲೆಕ್ಕ ಹಾಕ್ತಾ ಇಡಿ. ಪಿ ನಲ್ಲೂ ಲೆಕ್ಕ ಹಾಕಿ, ಸಿ ಅಲ್ಲೂ ಲೆಕ್ಕ ಹಾಕಿ. ಈ ಅರ್ಥ ಆಗ್ಲಿಲ್ಲ ಅಂದ್ರೆ 2 ಸಲ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಅರ್ಥ ಮಾಡ್ಕೊಂಡು ಇದನ್ನ ಕ್ಯಾಲ್ಕುಲೇಷನ್ ಮಾಡಿ ಒಂದು ಅಟ್ಲೀಸ್ಟ್. ಈಗ ನಿಮ್ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಈಗ ನೀವು ಆಪ್ಷನ್ಸ್ ತೆಗೆದು ನೋಡಿದ್ರೆ, ಇಲ್ಲಿ ಆಪ್ಷನ್ಸ್ ತೆಗೆದು ನೋಡಿದ್ರೆ option chain ಅಲ್ಲಿ ಕಮ್ಮಿ ಕಮ್ಮಿ ನೋಡಿ ಎಷ್ಟಿದೆ, 1 2 3 4 5 6 7 7 7 14 ಸ್ಟ್ರೈಕ್ ಪ್ರೈಸ್ ಇದೆ. 14 ಸ್ಟ್ರೈಕ್ ಪ್ರೈಸ್ ಅಲ್ಲಿ ಎಷ್ಟು ಇನ್ನೂ ಇದೆ, ಆದ್ರೆ ನಾವು ಹೇಳಿದ್ ಮಿನಿಮಮ್ 14 ಇದೆ. 14ರಲ್ಲಿ ಇಂಟ್ರೆಸ್ಟಿಕ್ ವ್ಯಾಲ್ಯೂ ಎಷ್ಟು, ಟೈಮ್ ವ್ಯಾಲ್ಯೂ ಎಷ್ಟು ಅನ್ನೋದನ್ನ ಕಲ್ತು ಮಾಡಿದ್ರಿ ಅಂತ ಆದ್ರೆ ನೀವು ಒಂದು ಹೋಮ್ವರ್ಕ್ ಮಾಡಿ ನೀವು ಅದನ್ನ ಕಲ್ತಂಗ ಆಗುತ್ತೆ. ಸೊ ಅದನ್ನ ಮಿಸ್ ಮಾಡಬೇಡಿ, ಕಲೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೇಳೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much. ನೀವು nifty intraday buyers ನೋಡಿ, ನಿಮಗೆ ಮೇನ್ ಆಗಿ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿದ್ರೆ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್. ಸೊ ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ತಿಳಿಸಿಕೊಡುವಂತ ಈಸಿ ಸ್ಟ್ರಾಟಜಿ ಇದರಲ್ಲಿದೆ. ಮತ್ತೆ ನೀವು buying ಅನ್ನ ಲೋ ಅಲ್ಲಿ ಮಾಡ್ತೀರಿ, ಸೆಲ್ ಅನ್ನ ಹೈ ಅಲ್ಲಿ ಮಾಡ್ತೀರಿ. ದಿನ 5% ರಿಟರ್ನ್, 5% ರಿಟರ್ನ್ಸ್ ಅನ್ನ ಗ್ಯಾರಂಟಿಯಾಗಿ option buying ಅಲ್ಲಿ ತೆಗಿಲಿಕ್ಕೆ ಆಗುವಂತಹ ವ್ಯವಸ್ಥೆ. ಮೇನ್ ಆಗಿ ಟ್ರೇಡರ್ ಗಳಿಗೆ ಸಿಗುವಂತಹ ಪ್ರಾಬ್ಲಮ್ ಏನಂದ್ರೆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಬೇಕು. ಆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಐಡೆಂಟಿಫೈ ಮಾಡುವ ಈಸಿ ಟೆಕ್ನಿಕ್ ಇದರಲ್ಲಿ ನಾವು ಹಾಕಿದೀವಿ. ಅಂಡ್ ಓವರ್ ಟ್ರೇಡಿಂಗ್ ಅಂತೂ ನೀವು ನೆನ್ಸಿದ್ರು ಮಾಡಕ್ಕಾಗಲ್ಲ, ಯಾಕೆಂದ್ರೆ ನಿಮ್ಗೆ ಎಂಟ್ರಿ ಪಾಯಿಂಟ್ಸ್ ಗಳು ತುಂಬಾ ಲಿಮಿಟೆಡ್ ಇರುತ್ತೆ, ಓವರ್ ಟ್ರೇಡಿಂಗ್ ಬರಲ್ಲ. ಸೊ ಇಂಥ ಒಂದು ಅದ್ಭುತವಾದ ಒಂದು ಬ್ಲೆಂಡಿಂಗ್ ಅನ್ನ ನಾವು ಈ ಒಂದು ಕೋರ್ಸ್ ಅಲ್ಲಿ ಆಡ್ ಮಾಡಿದೀವಿ. ಸೊ ಮಿಸ್ ಮಾಡಬೇಡಿ, ಇದನ್ನ ತಗೊಳ್ಳಿ, ಕಲೀರಿ, ಕಲ್ತು ಟ್ರೇಡಿಂಗ್ ಮಾಡಿ, ಪ್ರಾಫಿಟಬಲ್ ಆಗಿ.